ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಫಸ್ಟು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ಯಾಕೆ ಸಬ್ಸ್ಕ್ರೈಬ್ ಆಗಬೇಕಪ್ಪ ಅಂದರೆ, ನಿಮಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ಎಲ್ಲ ನೀವು ಏನೇನೆಲ್ಲ ಅಪ್ಡೇಟ್ ಮಾಡ್ತಾ ಹೋಗ್ತೀವೋ ನಾವು ಯೂಟ್ಯೂಬಲ್ಲಿ ಬುಕ್ಸಿಂದು, ಅದೆಲ್ಲ ನಿಮಗೆ ಇನ್ಫಾರ್ಮೇಷನ್ ಬರ್ತಾ ಹೋಗುತ್ತೆ, ಓಕೆನಾ? ಸೊ ಇದು ಪೇಪರ್ 1 ಮತ್ತು ಪೇಪರ್ ಸೆಕೆಂಡಿಗೆ ಒಂದೇ ಬುಕ್ಕಲ್ಲಿ ಇರ್ತಕ್ಕಂಥ ಬುಕ್ ಕಲೆಕ್ಷನ್ಸು. ಓಕೆ, ನಿಮಗೆ ಯಾವ್ದು ಬೇಕೋ ಅದನ್ನು ತೊಗೊಳ್ಳಿ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಓಕೆನಾ? ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಸೊ ಮತ್ತು ಬುಕ್ ಬೇಕಾದವರು ಅಷ್ಟೇ ಕಾಲ್ ಮಾಡಿ, ಬೇಡಾದವರು ಓಕೆ, ಬುಕ್ ಬೇಡ ಅಂದರು ಕಾಲ್ ಮಾಡಬೇಡಿ ಪ್ಲೀಸ್, ಓಕೆನಾ? ಬುಕ್ ಯಾರಿಗೆ ಬೇಕೋ ಅವ್ರು ಮಾತ್ರ ಕಾಲ್ ಮಾಡಿ, ಓಕೆ. ಮೆಸೇಜು ಕೂಡ ಮಾಡಿ ಕೇಳ್ಬೋದು, ಓಕೆ. ಎಲ್ಲ ಕಾಲ್ ಕೂಡ ರೆಕಾರ್ಡ್ ಆಗಿರುತ್ತೆ, ಓಕೆನಾ? ರೆಕಾರ್ಡೆಡ್ ಕಾಲ್ಸ್ ಆಗಿರುತ್ತೆ ಎಲ್ಲ ಕಾಲು, ಓಕೆ. ಇದು ಆ್ಯಪ್ ಮುಖಾಂತರ ರೆಕಾರ್ಡ್ ಆಗುತ್ತೆ, ಹಾಗಾಗಿ ಅಲರ್ಟ್ ಆಗಿರಿ. ಕೆಲವೊಬ್ಬರು ಸುಮ್ಮನೆ ಟೈಮ್ ಪಾಸಿಗೆ ಮಾಡ್ತೀರಾ, so be alert, okay. Okay, ಇದು ನೋಡಿ ಪೇಪರ್ 1 ಮತ್ತು ಪೇಪರ್ 2ಗೆ ಸಂಬಂಧಪಟ್ಟಿರ್ತಕ್ಕಂತಹ ಬುಕ್ಕು. ಇದರಲ್ಲಿ ಪೇಪರ್ 1 ಮತ್ತು paper second plus question paper ಇದೆ. ಪೇಪರ್ 1 ಏನಿದೆನೋ ಸೊ ಅದೆಲ್ಲ ಪಠ್ಯಕ್ರಮವನ್ನು ಎಕ್ಸ್ಪ್ಲನೇಷನ್ ಇದೆ. ಇನ್ನು ಪೇಪರ್ ಸೆಕೆಂಡ್ ಸಾಮಾನ್ಯ ಜ್ಞಾನ, ಸಾಮಾನ್ಯ ಕನ್ನಡ, ಕಂಪ್ಯೂಟರ್ ಜ್ಞಾನ ಪ್ಲಸ್ ಕ್ವಶನ್ ಪೇಪರ್ ಇದೆ. ಅದೇ ರೀತಿ ಸನ್ ಸ್ಟಾರ್ ಆದರೆ ಇದು SME gold ಅವ್ರದ್ದು. ಇದರಲ್ಲೂ ಕೂಡ ಸೊ ಸಾಮಾನ್ಯ ಜ್ಞಾನ ಮತ್ತು ಸಂವಹನ ಏನಿದೆನೋ ಅದು ಪ್ಲಸ್ ಕ್ವಶನ್ ಪೇಪರು ಇದೆ. ಇದರ ಆಥರ್ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಅವರು. ಸೊ ಇದು ಕೂಡ SME gold ಅವ್ರದ್ದು, ಓಕೆನಾ? ಸೊ ಇದರಲ್ಲೂ ಕರ್ನಾಟಕ ಸರ್ಕಾರಕ್ಕೆ ಸಂಬಂಧಿಸಿದ ಭಾರತ ಸಂವಿಧಾನ, ರಾಜ್ಯ ಮತ್ತು ಏನದು ಪ್ರಾದೇಶಿಕ ಆಡಳಿತ, ಓಕೆ, ಪಂಚಾಯತ್ ಮತ್ತು ರಾಜ್ಯ ಸಂಸ್ಥೆಗಳು, ಸಹಕಾರ, ಇದೆಲ್ಲ ಟಾಪಿಕ್ಕು ಕೂಡ ಇಲ್ಲೂ ಕೂಡ ಕವರ್ ಮಾಡಿದ್ದಾರೆ, ಓಕೆನಾ? ಇನ್ನು ಪೇಪರ್ ಸೆಕೆಂಡು ಕೂಡ ಇದೆ. ಇನ್ನು ವಿಲೇಜ್ ಅಕೌಂಟೆಂಟ್ಗೆ ಹೋಗೋದಾದರೆ, ಇನ್ನು ಇಲ್ಲಿ ನೋಡಿ, ಇಂಗ್ಲೀಷ್ ಮೀಡಿಯಮ್ನವ್ರಿಗೆ ಇದು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಬುಕ್ಕು. ಇದೊಂದು ಬುಕ್ ಬಿಟ್ಟರೆ ಬೇರೆ ಯಾವುದೇ ಚಾಯ್ಸ್ ಇಲ್ಲ ನಿಮಗೆ. ಸೊ ಇದೊಂದೇ ಬುಕ್ಕು ಚಾಯ್ಸ್ ಇರೋದು, ಹಾಗಾಗಿ ನೀವು ಇದೊಂದೇ ಬುಕ್ಕನ್ನು ಬೈ ಮಾಡಬೇಕು. ಸೊ ನಿಮಗೆ ಇಂಗ್ಲೀಷ್ ಮೀಡಿಯಮ್ ಅವ್ರಿಗೆ ಮಾತ್ರ ಇದು, ಕನ್ನಡ ಮೀಡಿಯಮ್ನವ್ರಿಗೆ ಇದು ಎಲ್ಪ್ ಆಗಲ್ಲ. ಇನ್ನು ಸ್ಪರ್ಧಾ ಉನ್ನತಿಯವರಿಂದ ಈ ಬುಕ್ ಅವೈಲಬಲ್ ಇದೆ, ಓಕೆನಾ? ಸೊ ಇದು ಕೂಡ ನೂತನ ಪಠ್ಯಕ್ರಮ ಆಧರಿಸಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಮಾಡಿದ್ದಾರೆ.
ಆದಷ್ಟು ಬುಕ್ ಬೇಕಾದವ್ರು ಮಾತ್ರ ಕಾಲ್ ಮಾಡಿ, ಬೇಡ ಅಂದರು ಸುಮ್ಮನೆ ಓಕೆ.
ಇನ್ನು ಜಯಣ್ಣ ಮತ್ತು ಸತೀಶ್ ಇದರ ಆ ಥರ ಬಂದ್ಬಿಟ್ಟು ಗ್ರಾಮಾಡಳಿತ ಅಧಿಕಾರಿ, ಓಕೆ.
ಇಲ್ಲಿ ಟೈಮ್ ಕೂಡ ಇರಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಬುಕ್ ಬೇಕಾದವರು ಮಾತ್ರ ಕಾಲ್ ಮಾಡಿ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ.
ಇದು ಸಾಮಾನ್ಯ ಜ್ಞಾನ ಮತ್ತು ಸಂವಹನ ಪತ್ರಿಕೆ ಎರಡೂ ಕೂಡ ಕವರ್ ಆಗಿದೆ. ಈ ಪುಸ್ತಕದಲ್ಲಿ ನಿಮ್ಗೆ ಯಾವ ಬುಕ್ ಬೇಕು ಸೆಲೆಕ್ಟ್ ಮಾಡಿ, ಸ್ಕ್ರೀನ್ಶಾಟ್ ಮಾಡಿ, ಆ ತದನಂತರ ನೀವು ಕಾಲ್ ಮಾಡಿ, ಓಕೆನಾ? ಫಸ್ಟಿಗೆ ಈ ವಿಡಿಯೋದಲ್ಲಿ ಇದೆ ನೋಡಿ ಮೇಡಮ್ ಅಂತ ಹೇಳ್ಬೇಡಿ. ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ, ಹಾಗಾಗಿ ನನಗೆ ಯಾವ ವಿಡಿಯೋ ಅಂತ ಗೊತ್ತಾಗಲ್ಲ. ಸೊ ನಿಮಗೆ ಯಾವ ಬುಕ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ. ಸ್ಕ್ರೀನ್ಶಾಟ್ ತೆಗೆದು ಸೊ ನಮ್ಮ ವಾಟ್ಸಪ್ಪಿಗೆ ಸೆಂಡ್ ಮಾಡಿ. ಸೊ ಮೆಸೇಜ್ ಬೇಕಾದ್ರೂ ಮಾಡ್ಬೋದು, ಕಾಲ್ ಬೇಕಾದರೂ ಮಾಡ್ಬೋದು, ಓಕೆ. ಎಲ್ಲ ಕಾಲು ಕೂಡ ರೆಕಾರ್ಡ್ ಆಗುತ್ತೆ. ಸೊ ಹೇಳಿರ್ತೀನಿ ಮೊದಲೇ, ಎಲ್ಲ ಕಡೆ ಕೂಡ ರೆಕಾರ್ಡ್ ಆಗುತ್ತೆ. ಹಾಗಾಗಿ ಸೊ ನೀಟಾಗಿ ಯೋಚನೆ ಮಾಡಿ, ಓಕೆ, ಯಾವ ಬುಕ್ ಬೇಕು ಅಂತ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಓಕೆ. ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ.